Hi hello welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನನ್ನ ತಮ್ಮ ಗೌರಿ ಗಣೇಶನ ತಂದ್ವಿ. ನನ್ನ ತಂಗಿ ಕಾಲು ತೊಳೆದು ಮನೆ ಒಳಗೆ ಕರ್ಕೊತಾ ಇದ್ದಾಳೆ. ನೋಡಿ, ಈ ವರ್ಷದ ಗೌರಿ ಗಣೇಶ ಹಬ್ಬದ ನಮ್ಮ ಮನೆ ರಂಗೋಲಿ, ಗೌರಿ ಗಣೇಶ ಹಬ್ಬದ ರಂಗೋಲಿ ಕಲರಿಂದ ತುಂಬಿದೆ.
ಸುಂದರ ಸುಂದರ ಹರಸೋ ನಮ್ಮ ಏರಿಯಾನ.
ಜಾಣ ಬೇಗ ನೀಗಿಸೋ ಭೋಗ ಭಾಗ್ಯ ಸಿರಿಯ ನಾಯಕ.
ಈಗ ನಮ್ಮ ಮಾವನ ಮನೆ ಗೌರಿ ಗಣೇಶ ಕೂರಿಸಿದ್ದಾರೆ. ಜೊತೆಗೆ ಗಣೇಶಂಗೆ ಇಷ್ಟ ಆಗಿರೋ ಆಹಾರ ಎಲ್ಲ ನೈವೇದ್ಯಕ್ಕೆ ಅಂತ ನಾವು ಇಟ್ಟಿದ್ವಿ. Thank you for watching. Bye bye. Hi hello welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೌರಿ ಗಣೇಶ ಹಬ್ಬ ಅಂದರೆ ಗಂಡು ಮಕ್ಳಿಗೆ ತುಂಬ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಮಾತ್ರ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬದಲ್ಲಿ ಮಿಂಚಿರ್ತಾರೆ. ಸೊ ಗಣೇಶ ಹಬ್ಬ ಅಂದರೆ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಸಿಕ್ಕಾಪಟ್ಟೆ ಮಿಂಚಿರ್ತೀರ ಅಂತ ನನಗೆ ಗೊತ್ತು. ಸೊ ಈ ವರ್ಷ ನಮ್ಮ ಮನೇಲಿ ಸಿಂಪಲ್ಲಾಗಿ ಪುಟ್ಟದಾಗಿ ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಆಲ್ ಅವರ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದೀವಿ. So let's go. ಇವತ್ತು ನಮ್ಮ ಮನೆ ಗೌರಿ ಗಣೇಶ ಹಬ್ಬ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ. ಸೊ ಹಾಗೆ ನಿಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಹೇಗಾಯಿತು ಅಂತಲೂ ಕಾಮೆಂಟ್ ಮೂಲಕ ತಿಳಿಸಿ. So let's go. So ನಾನು ನನ್ನ ತಮ್ಮ ಗೌರಿ ಗಣೇಶನ ತಂದ್ವಿ. ನನ್ನ ತಂಗಿ ಕಾಲು ತೊಳೆದು ಮನೆ ಒಳಗೆ ಕರ್ಕೊತಾ ಇದ್ದಾಳೆ. ನೋಡಿ, ಈ ವರ್ಷದ ಗೌರಿ ಗಣೇಶ ಹಬ್ಬದ ನಮ್ಮ ಮನೆ ರಂಗೋಲಿ, ಪ್ಲೈನ್ ರಂಗೋಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅಲ್ಲ, ಇದು ಕಲರ್ ಚೆನ್ನ. ಸೊ ನೋಡಿ, ಕೊನೆಗೂ ಗೌರಿ ಗಣೇಶ ಹಬ್ಬದ ರಂಗೋಲಿ ಕಲರಿಂದ ತುಂಬಿದೆ. ಸೊ ಈ ವರ್ಷದ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವೆಲ್ಲ ಇಷ್ಟಪಟ್ಟಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. So let's go. ದೇವ್ರ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಗೌರಿ ಗಣೇಶಂಗೆ ಪೂಜೆ ಮಾಡೋಣ.
ನಗುವ ನಮ್ಮ ಜಮಾನ, ಓ ಗಣೇಶ, ನಗಿಸೋ ನಮ್ಮ ಜನನ, ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೌರ್ಯ ಹರಸೋ ನಮ್ಮ ಏರಿಯಾನ.
ಓ ನಗುವ ನಮ್ಮ ಜಮಾನ,
ಓ ಗಣೇಶ,
ನಗಿಸೋ ನಮ್ಮ ಜನನ.
ಓ ಗಣೇಶ.
ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈನ.
ಗಣಪತಿ ಬಂದ ಕಾಯಿ ಕಡುಬು ತಿಂದ ಹೊಟ್ಟೆ ಮೇಲೆ ಗಂಧ.
ಅರೆ ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ ಓ ಗಣಪತಿ ಬಪ್ಪ ಮೋರ್ಯ, ಹರಸೋ ನಮ್ಮ ಏರಿಯಾನ.
ಗಣಪತಿ ಬಪ್ಪ ಮೋರಿಯಾ, ಹರಸೋ ನಮ್ಮ ಏರಿಯಾನ.
ನಗುವ ನಮ್ಮ ಜಮಾನ,
ಓ ಗಣೇಶ,
ನಗಿಸೋ ನಮ್ಮ ಜನನ.
ಓ ಗಣೇಶ.
ಜಾಣ ಜಾಣ ಬೇಗ ನೀಗಿಸೋ ಎಲ್ಲ ಭಯ ಅಪಾಯ, ಎಲ್ಲೋ ನಿನ್ನ ನೀರಿಗೆ ಸೆದರು ಮತ್ತೆ ಬರುವ ಜಯ.
ಗಣಪತಿ ಬಂದ ಕಾಯಿ ಕಡುಬು ತಿಂದ ಹೊಟ್ಟೆ ಮೇಲೆ ಗಂಧ.
ಭೋಗ ಭಾಗ್ಯ ಸಿರಿಯ ನಾಯಕ ನಮ್ಗೊಂದಿಷ್ಟು ಕೊಡಯ್ಯ, ವಿಘ್ನ ದೂರ ಮಾಡಯ್ಯ ಧೀರ, ವಿಘ್ನ ದೂರ ಮಾಡಯ್ಯ ಧೀರ, ತೋರು ದಾರಿಯ.
ಗಣಪತಿ ಬಪ್ಪ ಮೋರ್ಯ, ಹರಸೋ ನಮ್ಮ ಏರಿಯಾನ.
ನೋಡಿದ್ರಲ್ಲ, ಇದು ನಮ್ಮನೆ ಗೌರಿ ಗಣೇಶ ಹಬ್ಬ ಆಗಿತ್ತು. ಸೊ ಈಗ ನಮ್ಮ ಮಾವನ ಮನೆ ಗೌರಿ ಗಣೇಶ ಕೂರಿಸಿದ್ದಾರೆ. ಸೊ ಅದು ಹೇಗಿದೆ ಅಂತಂದ್ಬಿಟ್ಟು ನೋಡ್ಕೊಂಬನ್ನಿ.
ಓಯ್ ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನನ.
ಓ ಗಣೇಶ, ಓ ಗಣೇಶ,
ಕಾಪಾಡು ಕಾಪಾಡು ಕಾಪಾರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ.
ಸೊ ಫೈನಲಿ ಅಂತೂ ಇಂತೂ ಗೌರಿ ಗಣೇಶ ಹಬ್ಬ ಎಲ್ಲ ಮುಗ್ದಿದೆ. ಗೌರಿ ಗಣೇಶ ವಿಸರ್ಜನೆನೂ ಮಾಡಿ ಬಂದಿದ್ದೀವಿ. ಅದ್ರ ಜೊತೆಗೆ ಗಣೇಶಂಗೆ ಇಷ್ಟ ಆಗಿರೋ ಆಹಾರ ಎಲ್ಲ ಅವ್ನ ನೈವೇದ್ಯಕ್ಕೆ ಅಂತ ನಾವು ಇಟ್ಟಿದ್ವಿ. ಸೊ ನಿಮ್ಮ ಮನೇಲಿ ಅವನಿಗಿಷ್ಟ ಆಗಿರೋ ಆಹಾರ ಏನು ನೈವೇದ್ಯ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವನ್ನ ಖುಷಿಯಾಗಿ ಬೀಳ್ಕೊಟ್ಟಿದ್ದೀವಿ. ಸೊ ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ನೆಕ್ಸ್ಟ್ ವರ್ಷದವರೆಗೂ ವೇಟ್ ಮಾಡೋಣ. ನಿಮ್ಮನೇಲಿ ಗೌರಿ ಗಣೇಶ ಹಬ್ಬ ಹೇಗಾಯಿತು ಅಂತನ್ಬಿಟ್ಟು ನನ್ನ ಜೊತೆ ಸ್ವಲ್ಪ ಹಂಚ್ಕೋಬೇಕು ಅಂತ ಆಸೆ ಇದ್ದರೆ ಕಮೆಂಟ್ ಮೂಲಕ ನಿಮ್ಮ ಎಕ್ಸ್ಪೀರಿಯನ್ಸ್ನ, ನಿಮ್ಮ ಹ್ಯಾಪಿನೆಸ್ನ ತಿಳಿಸ್ಕೊಡಿ ನನಗೂ. ನಮ್ಮನೆ ಗೌರಿ ಗಣೇಶ ಹಬ್ಬ ಹೇಗಿತ್ತು, ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವ್ಲಾಗ್ಸ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮೈಸೂರಿನ ಹುಡುಗಿ ಹಾಗೂ ಗೊಂಬೆನಾಡಿನ ಹುಡುಗಿ ಮೇಲೂ ಸಹ ಸ್ವಲ್ಪ ಇರಲಿ. Thank you for watching. Bye bye.
ಲೋಕದ ಪಾರಿಜಾತವೇ.